ಹಾಂ, ಹೇಳ.
ಕರೆನ್ಸಿ ಇತ್ತಿಲ್ಲ, ಮತ್ತೆ ಬ್ಯುಸಿ ಆಗೋಯ್ತು. ನಾನು ಏನೋಲೋ ತುಂಬಾ ಏನೋಲೋ ಇದು ಮಾಡ್ಕೊಂಡಿದ್ದೆ.
ಹಾಂ ಹಾಂ ಹಾಂ.
ನನಗೆ ಯಾವ್ದಾದ್ರು ವಾಟ್ಸಪ್ ಕಳ್ಸಿದ್ರು ಅದು ನನಗೆ ಬರ್ತಾ ಇಲ್ಲ. ಏನೋಲೋ ಪ್ರಾಬ್ಲಮ್ ಆಗಿ ಇವತ್ತು ನಾನು ಹೋಗಿ ಸರಿ ಮಾಡ್ಕೊಂಡು ಈಗ ಫಸ್ಟ್ ಕಾಲ್ ನಿಮಗೆ.
ಹ್ಞೂನಮ್ಮ. ಹಾಂ, ಸರಿ ನಮ್ಮ, ಸರಿ.
ಹ್ಮ್.
ಹಾಂ, ಅಲ್ಲ, ಮತ್ತೆ ಬೇಗ ಮುರಿದಿದ್ರಾ ಅವ್ರು ಬಂದು?
ಇಲ್ಲ ಇಲ್ಲ, ಏನು ಮಾಡಕ್ಕಾಗಿಲ್ಲ ಸರ್, ನಾನು ಬಿಡ್ಬೇಕಲ್ಲ.
ಹ್ಞೂ.
ಆ ತರ ಮನೆ ಹತ್ರ ಬೀಗ ಮುರಿಯಕ್ ಬಂದವ್ರನ್ನ ಓಡಿಸಿದೀನಿ ವಾಪಸ್ಸು. ಬೀಗ ಅಲ್ಲ, ನನ್ನ ಮನೆ ಮುಂದ್ಗಡೆ ಯಾಕೆ ಬಂದಿದ್ದು ಅಂತ ಕೇಳಿದೀನಿ.
ಹಾಂ ಹಾಂ.
ಇಬ್ರು ಸಂಘದವ್ರನ್ನು ಕರ್ಕೊಂಡು ಇವರು ಇಬ್ಬರಾಳು ಬಂದು ಅವಳಿಂದ ತೆಗಿಸ್ಬಿಟ್ಟು ಇವರು ಬುಕ್ ತಗೊಂಡು ಹೋಗಕ್ಕೆ ಪ್ಲಾನ್ ಹಾಕಿದ್ದು.
ಹ್ಞೂ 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 ಹ್ಞೂ.
ಅದು ಯಾರಾದ್ರೂ ಸಂಘದವರಲ್ಲೇ ಯಾರಾಗ್ಲಿ, ನನ್ನ ಮನೆಯಲ್ಲಿ ಸಂಘದ ದುಡ್ಡು ಮಾತ್ರ ಅಲ್ಲ, ಬೇರೆ ದುಡ್ಡು ಮಡಗಿದ್ದೀನಿ.
ಹ್ಞೂ
ಅದರಲ್ಲಿ ₹1 ಏನಾದ್ರು ಕಾಣದಾದ್ರೂ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ತಲೆ ಹೇಳಿ 80 ಲಕ್ಷ ಮಡಗಿದ್ದೀನಿ ಅಂತ ಹೇಳ್ದೆ.
ಹ್ಞೂ ಹ್ಞೂ. ಹ್ಞೂ
ಇಲ್ಲಮ್ಮ, ಇವತ್ತೇ ನೀವು ಕಟ್ಟಿ ಕ್ಲೋಸ್ ಮಾಡಿ ಆಯ್ತು ತೆಗೀರಿ. ನಾನು ಕಟ್ಟಿ 16 ವರ್ಷ ಆಯ್ತು ಅಂತ ಹೇಳಿದಿರಲ್ಲ, 16 ವರ್ಷದ ಎಷ್ಟು ತೆಗ್ದಿದ್ದೀನಿ, ಎಷ್ಟು ಕಟ್ಟಿದ್ದೀನಿ, ಫುಲ್ ನನಗೆ ಲೆಕ್ಕ ಕೊಡಿ, ಅದನ್ನೆಲ್ಲ ನಾನು ಕಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ಕಟ್ಟಿಬಿಡಿ ಅಂತ ಹೇಳಕ್ಕೆ ನಿಮಗೆ ಅದೊಂದೇ ಇರೋದು, ಎಲ್ಲರಿಗೂ ಅದೇ ಒಂದೇ ಇರೋದು.
ಕಟ್ಟು ಕಟ್ಟು.
ನಾವು ಅಷ್ಟೆಲ್ಲ ಕಟ್ಟಕ್ಕಾಗಿ ಆದ್ರೆ ನಾನ್ಯಾಕೆ ನಿಮ್ಮ ಹತ್ರ ಸಾಲ ತೆಗಿಬೇಕಾಯ್ತು?
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಹಾಗೆಲ್ಲ ನೀವೇ ಕಾಣದ ಮೆಂಬರ್ನ ನೀವೇ ಹೋಗಿ ಹುಡ್ಕೊಂಬನ್ನಿ, ಅದೆಲ್ಲ ನಮಗೆ ಗ್ರಾಚಾರ ಅಲ್ಲ.
ಹ್ಞೂ ಹ್ಞೂ.
ನೀವು ಮಾಡಿದ ತಪ್ಪನ್ನ ತಪ್ಪಂತ ಒಪ್ಕೊಳ್ಳಿ. ಹ್ಮ್ ಹ್ಮ್ ಕಟ್ಟಿದೀವಿ ಸರ್.
ಅಲ್ಲಮ್ಮ ಅಲ್ಲಮ್ಮ, ಇವಾಗ ಕಟ್ತಾ ಇದ್ರಾ ದುಡ್ಡು ನೀವು?
ಯಾಕೆ ಗೊತ್ತೊಂದು 2-3 ವಾರ ಕಳೀಲಿ ಸರ್, ಯಾಕೆಂದ್ರೆ ಒಂದು ಹಿಡ್ತ ಸಿಕ್ಕಿಲ್ಲ ನನಗೆ.
ಹ್ಞೂ. ಅಲ್ಲಮ್ಮ, RBI rules ಪ್ರಕಾರ ಲೈಸೆನ್ಸ್ ಇಲ್ಲ, ಸಾಲ ಮನ್ನಾ ಆಗಿದೆ ಆಲ್ರೆಡಿ, ಮತ್ತಿನ್ಯಾಕೆ ಕಟ್ತೀರಾ ನೀವು?
ಅಮ್ಮ ಇವ್ರು ಹೇಳ್ತಾ ಇಲ್ಲ ಸರ್, ಅವ್ರು ಇವರು ಅಷ್ಟೇ ಒಂದ್ 2-3 ಸಂಘದವ್ರನ್ನೂ ಕೇಳ್ದೆ ಸರ್.
ಸ್ಟೇಟ್ಮೆಂಟ್ ಕೇಳಿ. ಹ್ಞೂ ಹ್ಞೂ
ಇವರು ಕಟ್ತಾ ಇಲ್ಲ ಅಂತ ನನಗೆ ಆಲ್ರೆಡಿ ಗೊತ್ತು, ಯಾಕೆಂದ್ರೆ ಇವ್ರು ಬಂದು ತಿನ್ನಕ್ಕೆ ಬರುತ್ತಾ ಇರೋದು ನನಗೆ ಗೊತ್ತು.
ಹ್ಞೂ ಹ್ಞೂ
ಮತ್ತೆ ಬೇರೆಯವ್ರದ್ದು ಸಂಘದಲ್ಲಿ ಇದು ಕೇಳುವಾಗ ಅಂತ ಹೇಳೋದು ಗೊತ್ತ ಅವರು, ಇಲ್ಲ ಅದು ಅವರಿಗೆ ಗೌರ್ಮೆಂಟಿಗೆ ದುಡ್ಡು ಹಾಕಿದ್ದಾರೆ, ಅವರು ಗೌರ್ಮೆಂಟ್ ಇಂದ ಅವರು ಲೈಸೆನ್ಸ್ ತಕೊಂಡಿದ್ದಾರೆ.
ಹ್ಞೂ ಹ್ಞೂ
ಸುಮ್ಮನೆ ಸುಮ್ಮನೆ ಅವ್ರು ಬೇರೆಯವರು, ನಮ್ಮ ಸಂಘದಲ್ಲಿ ಇರೋರಲ್ಲ, ಬೇರೆ ಅವರ ಪರವಾಗಿ ಮಾತಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ. ಅಮ್ಮ, ಯಾರು ಅಮ್ಮ, ಯಾರು ಯಾರ ಪರವಾಗಿ ಮಾತಾಡ್ಲಮ್ಮ?
ಆಯ್ತಾ? ಅಯ್ಯ ಹ್ಮ್ ಹ್ಮ್
ಈಗ ನಿಮ್ಗೆ ಅವತ್ತು ಹೇಳಿದ್ನಿ, ಇವತ್ತು ಹೇಳ್ತಾ ಇದ್ದೀನಿ, RBI rules ಪ್ರಕಾರ ಸಂಘ ಇಲ್ಲ, ಲೈಸೆನ್ಸ್ ಇಲ್ಲ.
ಹ್ಮ್
RBI rules and regulation ಪ್ರಕಾರ ಆದ್ರೆ ವಾರ ವಾರ ಕಟ್ಸ್ಕೊಂಬಂಗೆ ಇಲ್ಲ ಮೇನು.
ಹ್ಮ್.
ಇವ್ರು ಏನ್ ದೌರ್ಜನ್ಯ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ನಾವು ಅವ್ರ ಲೈಸೆನ್ಸೇ ಇಲ್ಲಲ್ಲ, ಕ್ಯಾನ್ಸಲ್ ಆಗಕ್ಕೆ, ಹಂಗಾಗಿ.
ಅದಕ್ಕೆ ಸರ್ ನಾನು ಇದೇ ನೀವು ಹೇಳಿಕೊಟ್ಟಿದ್ದಂಗೆ ನಾನು ಒಂದ್ ಸ್ವಲ್ಪ ವಾದ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ವಾದ ಮಾಡುವಾಗ ನಾ ಹೇಳ್ದೆ ಅಲ್ಲ, ನಾನು ಒಬ್ಳೆ ಮಾತಾಡ್ಬೇಕು, ಇನ್ನು ಯಾರು ಬರಲ್ಲ ಈ ತರ ನನ್ನ ಕೈಗೆ ಹಿಡ್ತಾ ಸಿಕ್ತು.
ಹ್ಮ್
ಯಾಕಂದ್ರೆ ನಾನು ಮೇಲ್ ಬಿದ್ದು ನಾನು ಜಗಳಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಕಾಣದವಳದು ದುಡ್ಡನ್ನ ಬೇರೆ ನಮ್ಮ ಮೆಂಬರ್ ಇಂದ ಬೇರೆ ಅವಳಿಗೆ ದುಡ್ಡು ಹಾಕಿ ಇವ್ರು ಮುಚ್ಚಿಬಿಟ್ಟು 2-3 ವಾರ ಬುಕ್ ಮನೆ ಅವ್ರ ಆಫೀಸಲ್ಲೇ ಮಾಡ್ಕೊಂಡು ನಮ್ಮ ಕೈಗೆ ಸಿಗದೇನೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ನಾನು ಹೇಳಿದೀನಿ, ನೀವು ಅಲ್ಲೇ ಮಾಡ್ಕೊಳ್ತೀರಾ ಅಥವಾ ಬುಕ್ ನಮಗೆ ತಂದು ಕೊಡ್ತೀರಾ ಅಂತ.
ಹ್ಮ್
ಅದೇ ಮಾರನೇ ದಿವಸ ತಂದು ಕೊಟ್ರು. ಆ ತಂದು ಕೊಟ್ಟು ಇನ್ನೊಂದು ವಾರ ನೋಡ್ಬೇಕಾದ್ರೆ ನಾನ್ ನೋಡಿಲ್ಲಪ್ಪ, ನಾನ್ ಸತ್ಯವಾಗ್ಲೂ ನಾನು ನೋಡಿಲ್ಲ. ಬೇರೆ ಅವಳು ಸೈನ್ ಹಾಕುವಾಗ ನಂದು 200 ರೂಪಾಯಿ ಇಲ್ಲ, 1000 ರೂಪಾಯಿ ಮಾತ್ರ ಇರೋದು ಅಂತ ಹೇಳ್ತು.
ಹ್ಮ್ ಹ್ಮ್
ಹಾಗಾದ್ರೆ ಇರು, ಯಾರು ಕಟ್ಟೋದ್ ನೀ, ನಾನ್ ಕಟ್ಟಲ್ಲ ಅಂತ ಇವಳು ಜಗಳ ಮಾಡ್ತು. ನನಗೆ ಆಗಲ್ಲ ಹಾಗೆ ಹೀಗೆ ಅಂತ ಇವಳು ಭಾರಿ ಬೊಬ್ಬೆ ಹೊಡಿತು. ಅಲ್ಲಿ ನಾನ್ ಹೇಳ್ದೆ, ನೀನ್ ಒಬ್ಬಳೇ ಕಟ್ಟೋದಲ್ಲ, ನಾವು ಕಟ್ಟಕ್ಕಿಲ್ಲ ಅಂತ ಹೇಳ್ದೆ. ನಾನು ಅಲ್ಲೇ ಮಾಡುಗು ಅಂತ ಹೇಳ್ದೆ. ಆಗ ಒಂದು ಮುಸ್ಲಿಂ ಹೆಂಗ್ಸ್ ಏನ್ ಮಾಡ್ಲು, ನೀವ್ಯಾರ ಕೆಲ್ಸಕ್ಕೆ ಹೋಗ್ಬಿಡ್ತೀರ, ನನ್ನ ಇಟ್ಕೊಳ್ತಾರೆ, ನನಗಾಗಲ್ಲಪ್ಪ ಅಂತ. ನೀನ್ ಆಗೋದೋದ್ರೆ ಬೇಡ, ನೀನೇನು ಮಾತಾಡ್ಕೋಬೇಡ, ನನ್ನ ಮೇಲೆ ಹೇಳು, ನಾನು ಇಲ್ಲಿ ಮಾಡ್ತೀನಿ ಹೇಳ್ದೆ. ಹೇಳ್ದು ಬಿಟ್ಟು ನನ್ನ ಮನೆ ಒಳಗೆ ಮಾಡ್ಕೊಂಡೆ. ಮಾಡ್ಕೊಂಡಾದ್ಮೇಲೆ 12 ಗಂಟೆ ಕರೆಕ್ಟ್ 12 ಗಂಟೆಗೆ ಅವ್ನು ಫೋನ್ ಮಾಡ್ತಾನೆ, ಯಾರು ಸರ್ ನಿಮ್ಮ ಬುಕ್ಕು ಬಂದಿಲ್ಲ ಯಾಕೆ ಅಂತ. ಅಲ್ಲ ಸರ್, ನಮ್ಮ ಒಂದು ಮೆಂಬರ್ದು ನೀವು ದುಡ್ಡು ತೆಗ್ದಿದ್ದೀರಲ್ಲ, ಅದು ಕ್ಲಿಯರ್ ಮಾಡ್ದೇನೆ ನಾನು ಕೊಡಕ್ಕಿಲ್ಲ ಅಂತ ನನ್ನ ಮನೇಲಿ ಮಡಗಿದ್ದೀನಿ ಅಂತ ಹೇಳಿ. ಇಲ್ಲ ನನಗೆ ಬುಕ್ ಬೇಕೇ ಬೇಕು, ಬುಕ್ ಬೇಕೇ ಬೇಕು, ಬುಕ್ಕು ಬೇಕೇ ಬೇಕು ಅಂದ್ರೆ ನಾ ದೂರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಏನಿದ್ರು ನನ್ನ 4 ಗಂಟೆಗೆ ಬರ್ತೀನಿ. ಆ 4 ಗಂಟೆ ಒಳಗೆ ಯಾರು ನನ್ನ ಅಕ್ಕಪಕ್ಕದಲ್ಲಿ ಯಾರು ಇಲ್ಲ. ಇವ್ರು ಎಲ್ಲಿ ಮಾತಾಡ್ತಿರೋದು? ನಮ್ಮ ಮನೆ ಹತ್ರ ಮಾತಾಡ್ತಿರೋದು. ನನಗೇನೇನು ಆಫೀಸಲ್ಲಿ ಇದ್ದಾರ ಅಂತ. ಆಯ್ತಾ, ನಾ ಹೇಳ್ದೆ ನಾನ್ ಕೊಡಲ್ಲ. ನನ್ನ ಒಂದು ಸಣ್ಣ ತಮ್ಮನ್ ಮಗ ಏನ್ ಮಾಡ್ಬಿಟ್ಟವನೆ, ಕೀನ ಕಾಣೋಂಗೆ ಮಾಡ್ಬಿಟ್ಟಿದ್ದಾನೆ ಇಲ್ಲಿ ನಮ್ಮ ಮನೆ ಮುಂದ್ಗಡೆ. ಈ ಕೀ ಕಾಣ್ತಾ, ಕೀ ನನ್ನ ಹತ್ರ ಉಂಟು ಅಂತ ಹೇಳ್ಬಿಟ್ಟಿದೀನಿ ಆಯ್ತಾ. ಇಲ್ಲಪ್ಪ ಕೀ ಆಗ ಬೇರೆ ಅವಳಿಗೆ ಕೀ ಇಲ್ಲೇ ಉಂಟಲ್ಲ, ಅವಳು ಯಾಕೆ ಸುಳ್ಳು ಹೇಳುದು ಅಂತ. ಆ ಕೀ ಅಲ್ಲೇ ಉಂಟಾ, ನನ್ ಮಗ ಮಡಗಿರ್ಬೋದು, ಅವನು ಟೌನ್ ಅಲ್ಲಿ ಎಲ್ಲ ಅದು ಇರ್ಬೋದು, ಅವನು ಬರೋ ಗಂಟೆ ಯಾರಾದ್ರೂ ಬಾಗಿಲು ಮುಟ್ಟು ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ಯಾರು ಬೀಗ ಮುಟ್ಟಕ್ಕೆ ಹೋಗ್ಬೇಡಿ. ಆಗ ನಾನು ಇಲ್ದೇನೆ ನೀವು ಅಲ್ಲಿ ಸಂಘದ ಸದಸ್ಯರನ್ನೆಲ್ಲ ಕರ್ಕೊಬಂದು ನೀವು ನಿಲ್ಸಿದೇ ತಪ್ಪು. ಯಾಕೆಂದ್ರೆ ನನ್ ಮನೇಲಿ ಮೀಟಿಂಗ್ ನಿಜಾನೇ, ನನ್ ಮನೆಗೆ ಬರೋ ಅಂತ ಅವಶ್ಯಕತೆ ಇಲ್ಲ. ನಾನು ಹೇಳಿದ್ದೀನಿ, ಟೈಮ್ ಹೇಳ್ಕೊಟ್ಟಿದ್ದೀನಿ, ನಾ ಇಷ್ಟು ಗಂಟೆಗೆ ಬರೋದು ಅಂತ. ಅದ್ರ ಮೇಲೆ ಯಾಕೆ ಬಂದಿದ್ದು ಅಂತ ಸರ್ಗೆ ಬೈದೆ. ಹಾಗೆ ಎಲ್ಲ ಅವಳದು ದುಡ್ಡು ಇದಾಗಿದ್ದು, ನೀವು ಅವಳದು ದುಡ್ಡಾಗಿ ಇದಾಗಿದ್ದು ಇವ್ರದ್ದು ಅಂತಂದ್ರೆ ನನ್ನ ಮಾತು ಕೇಳ್ಬೇಕು, ನನ್ನ ಹತ್ರ ಕೇಳ್ಬೇಕು ನೀವು. ನೀವು ಒಂದ್ ಮೆಂಬರ್ 1 ರೂಪಾಯಿ ನೀವು ಕಮ್ಮಿ ಆದ್ರೆ ನೀವು ಬುಕ್ ಎತ್ತು ಬಿಸಾಕಿ ನಾನು ನೋಡಿದೀನಿ. ನಾನು ದುಡ್ಡು ಕಟ್ಟಕ್ ಬರುವಾಗ ಒಬ್ಬರದ್ದು ದುಡ್ಡು ಇಲ್ಲ ಅಂತ ಹೇಳುವಾಗ ಆ ಕಲೆಕ್ಷನ್ ಬರೋದೋದ್ರೆ ನಾವು ಕಲೆಕ್ಷನ್ ತೆಗಿಯಲ್ಲ ಅಂತ ಹೇಳ್ಕೊಂಡು ನೀವು ಬಿಸಾಕಿದ್ ನಾನು ನೋಡಿದೀನಿ. ನೀವು ಇವತ್ತು ಬಂದಿರ್ಬೋದು, ನಾನು 16 ವರ್ಷದಿಂದ ನಾನು ನಡೆಸ್ತಾ ಇದ್ದೀನಿ. ನನಗೆ ಆವಾಗಲಿಂದ ಇವತ್ತುವರೆಗೂ ನಾನು ನೋಡ್ಕೊಂಡೇ ಇರ್ತೀನಿ. ನಾವೇನು ಪೆದ್ರೇನಲ್ಲ. ನೀವು ಮಾಡಿದ ತಪ್ಪು ತಾನೇ ಇದು. ನೀವು ತಪ್ಪು ಮಾಡಿದ ಮೇಲೆ ನನ್ನ ಮೇಲೆ ನೀವು ಎತ್ತ ಹಾಕಿದ್ರೆ ನೀವೆಲ್ಲ ಸೇರ್ಸಿದ್ದು, ನೀವೆಲ್ಲ ಹೌದು ನಾನ್ ಸೇರ್ಸಿದೀನಿ. ಇವತ್ತು ಸೇರ್ಸ್ಬಿಟ್ಟು ನಾಳೆ ಸತ್ತೋದ್ರೆ ನಾನು ಅದು ಹೊಣೆ ಅಲ್ಲ, ನಾನಲ್ಲ ಅವಳದು ಇದು ಅವಳನ್ನ ಕೊಳ್ಳೋ ಆಯುಸ ತಗೊಂಡು ಹೋಗೋದು ನಾನಲ್ಲ. ಅವಳು ಚೆನ್ನಾಗಿದ್ಲು, ಅವಳು ಎಲ್ಲ ಡಿಟೇಲ್ ಎಲ್ಲ ಪ್ರೂಫ್ ಇದ್ದ ಮೇಲೆ ತಾನೇ ನೀವು ಕೊಟ್ಟಿದ್ದು. ಅದು ಒಂದು ವರ್ಷ ಅವಳು ಕಟ್ಟಿದ್ದಾಳೆ. ಸಣ್ಣ ಸಣ್ಣ ಲೋನ್ ಕೊಡಿ ಅಂತ ನೀವು ಕಟ್ಟಿಸ್ಕೊಂಡು ಸಣ್ಣ ಲೋನ್ ಕೊಟ್ಟಿದ್ರಿ, ಅವಳು ಕಟ್ತಾ ಇದ್ಲು. ತಿರ್ಗಾ ದೊಡ್ಡ ಲೋನ್ ತೆಗ್ದು ಕೊಡ್ಬೇಡಿ ಅಂತ ಹೇಳಿದೀನಿ. ಅವಳು ಅಸ್ಸಾಂ, ಅವಳು ಸ್ವಲ್ಪ ಎಚ್ಚರದಲ್ಲಿ ಕೊಡಿ ಅಂತ ಹೇಳಿದೀನಿ. ಆ ಹೇಳ್ದ ಮೇಲೆ ನೀವು ಕೊಟ್ಬಿಟ್ಟು ತಿರ್ಗಾ ನನ್ ಮೇಲೆ ತಾಕಿದ್ರೆ ಏನು ನೀವ್ ಹೇಳ್ದಂಗೆಲ್ಲ ಕೇಳ್ಬೇಕು ಅಂತ ಏನೋ ನನ್ನ ಹಣೆ ಬರಲ್ಲ. ದುಡ್ಡು ನಂದು.
ಅಲ್ಲಮ್ಮ, ಅದನ್ನೇ ಹೇಳ್ರಮ್ಮ, ಅವ್ರು ಯಾರನ್ನ ಆಗಿರ್ಲಿ, ನಿಮ್ದಾಗಿರ್ಲಿ ಅವ್ರದ್ದಾಗಿರ್ಲಿ, ಸ್ಟೇಟ್ಮೆಂಟ್ ಕೊಡಿ ಸರ್, ಅವ್ರ ಹೆಸರಿನಲ್ಲಿ ನಮ್ಮ ಹೆಸರಿನಲ್ಲಿ ಸಾಲ ಎಷ್ಟಿದೆ ಬ್ಯಾಂಕ್ ಅಲ್ಲಿ, ಬ್ಯಾಂಕ್ ಅಲ್ಲಿ ಸಾಲ ಇದ್ರೆ ಮಾತ್ರ ನಾವು ಸಾಲ ಕಟ್ತೀವಿ, ಕಟ್ಟೋದಿಲ್ಲ ಸರ್ ಅಂತ ಹೇಳಿ ನಿಲ್ಸಿ ಬಿಡ್ರಮ್ಮ.
ಅದನ್ನೇ ಹೇಳಿದ್ದು. ಏನು ಗೊತ್ತಾ, ನೀನು ನಾನು ಹೇಳ್ದಲ್ಲ, ನಂದು ಎಲ್ಲ ಫುಲ್ ಎಷ್ಟು ವರ್ಷದಿಂದ ನಡೆಸಿದ್ದೀನಿ. ನಾನು ನೀವು ಕಂಪ್ಲೇಂಟ್ ಕೊಡ್ತಲ್ಲ, ನಾನು ಕೊಡ್ತೀನಿ, ನನಗೂ ಗೊತ್ತುಂಟು ಕಂಪ್ಲೇಂಟ್ ಒಳಗೆ ಯಾವ ರೀತಿ ಕೊಡ್ಬೇಕು ಅಂತ.
ಅಮ್ಮ ಅವ್ರು ಕಂಪ್ಲೇಂಟ್ ಕೊಡ್ಲಮ್ಮ ಬೇಕಾರೆ, ಅವರು ಅವ್ರು ಕೊಡಕ್ ಆಗೋದಿಲ್ಲ ಅವ್ರ ಕೈಲಿ.
ಆಯ್ತಾ, ಇಲ್ಲಿ ಕೇಸ್ ಇವು ನನಗೆ ಕಂಪ್ಲೇಂಟ್ ಬರ್ದವ್ರೆ ಯಾರ್ದು, ಅವಳ ಮೇಲೆ, ಯಾರ್ದು ಓಡಿ ಹೋಗಿದ್ದಾಳಲ್ಲ ಅವಳ ಮೇಲೆ ಕಂಪ್ಲೇಂಟ್ ಬರ್ದು ಎಲ್ಲಾರು ಸೈನ್ ಹಾಕಿಸ್ಕೊಂಡವ್ರೆ. ಒಳ್ಳೇದಾಯ್ತು ಸರ್, ನೀವು ಇದೊಂದು ಕೆಲಸ ಮಾಡಿದ್ರೆ ನಮಗೂ ಒಳ್ಳೇದೇ ನಿಮ್ಗೂ ಒಳ್ಳೇದೇ ಅಂತ ಹೇಳ್ದೆ. ಯಾಕೆ ನನಗೆ ಇದು ಗೊತ್ತುಂಟು ಯಾವ್ದು ಅಂತ, ನಮ್ದು ಬರ್ತದೆ ಅಲ್ಲಿಗೆ. ಈಗ ಅವಳದನ್ನು ತೆಗೆಯುವಾಗ ನಾನು ಹೇಳ್ತೀನಿ, ಈ ತರ ಈ ತರ ಮಾಡ್ತಾ ಇದ್ದಾರೆ ಸರ್, ಇವ್ರು ಟಾರ್ಚರ್ ಮಾಡ್ತಾ ಇದ್ದಾರೆ, ಯಾವ್ದಾದ್ರು ಇದಕ್ಕೊಂದು ತೀರ್ಮಾನ ಕೊಡಿ ನಾನು ಹೇಳೋದಿಲ್ವಾ? ಯಾರು ಹೇಳ್ದವ್ರು ನಾನು ಹೇಳೇ ಹೇಳ್ತೀನಿ. ಇದು ಈ ತರ ಒಬ್ಬೊಬ್ರದ್ದು ದುಡ್ಡು ತೆಗಿತಾ ಇದ್ದಾರೆ ಇವರು, ಒಂದು ಹಿಡ್ದು ಏನಾದ್ರು ಸಂಘದ ಕ್ಲೋಸ್ ಮಾಡಿ, ಇಲ್ಲಾಂದ್ರೆ ಏನಾದ್ರು ಒಂದು ಇದಕ್ಕೆ ತೀರ್ಮಾನ ಮಾಡಿ ಅಂತ ನಾನು ಹೇಳೇ ಹೇಳ್ತೀನಿ. ಆಗ ಇವ್ರೇನು ಅದಕ್ಕೆ ನೀವು ಇವತ್ತು ಕೊಡೋದು ಬೇಡ, ಅವ್ರನ್ನ ಹುಡ್ಕೊಂಡು ಹೋಗೋಣ ಅಂತ ಹೇಳ್ತು ಕಳೆದ ಬುಧವಾರ ಹುಡ್ಕಣ ಅಂತ ಹೇಳ್ತಾ. ಸರಿ ನಾನ್ ಬರ್ತೀನಿ, ಅದಕ್ಕೇನು ಹುಡ್ಕಣ ಅಂದ್ರೆ ಹುಡ್ಕೋದನ್ನ ಏನೋ ಸರಿ, ಅಥವಾ ಅವ್ರನ್ನ ಕಂಡು ನಾವು ಗಲಾಟೆ ಮಾಡಿ ಮಾರಿನ ದಿವಸ ಅವ್ರು ಸತ್ತೋಯ್ತು ಅಂದ್ರೆ ನನ್ ಮೇಲೆ ಬಂದ ಬರ್ಬಿಟ್ರೆ ನಾ ಸುಮ್ಮನೆ ಇರಲ್ಲ, ನಾನು ಅದು ಸಮೇತ ಬರಿತೀನಿ.
ಅಮ್ಮ ಜಾನಕಿ ಮೇಡಮ್ ಅವರೇ, ನೋಡಿ, ನೀವು ಯಾವ್ದಕ್ಕೆ ಕೆಲಸ ಬಿಟ್ಟು ಹುಡ್ಕಕ್ ಹೋಗ್ಬೇಡಿ. ಸಾಲ ಕೊಟ್ಟಿರ ಅವರು, ನೀವೇನ್ ನಿಮ್ಗೆ ಅವ್ರ ಜಾಮೀನು, ಅವ್ರು ನಿಮಗೆ ಜಾಮೀನು ಕೂಡ ಅಲ್ಲ, ಬರೀ ಸಾಕ್ಷಿ ಅಷ್ಟೇ ಹಂಗಾಗಿ ನೀವೇನು ನೀವು ಅವ್ರ ಕೆಲಸ ಬೊಕ್ಕಡಿ ಬಿಟ್ಟು ಎಲ್ಲ ಅವರಿಂದ ಆಗ್ತಿರ್ತೀರ ಮೇಡಮ್ ಅವರೇ ನೀವು?
ಅಷ್ಟೇ. ಇಲ್ಲ ಇಲ್ಲ, ನಾವು ಹೋಗೋದಿಲ್ಲ ಸರ್. ಇಲ್ಲಿ ಒಂದು ನಾ ಹೇಳಿಲ್ವಾ, ಇಲ್ಲಿ ಒಂದು 24 ಅವ್ರು ಒಪ್ಕೊಂಡ್ರು ನಾನು ಬರ್ತೀನಿ ಅಂತ ಹೇಳಿದ್ದು ನಾನು ಅವ್ರ ಮುಂದ್ಗಡೆ ಮಾತ್ರ, ಯಾಕೆಂದ್ರೆ ಅವರೆಲ್ಲ ಒಪ್ಪಿದಾರಲ್ಲ, ಅದಕ್ಕೋಸ್ಕರ ಮಾತ್ರ ಹ್ಞೂ ಅಂತ ಹೇಳಿದ್ದು. ಮೊನ್ನೆ ಹೋಗಿಲ್ಲ ಅವ್ರು, ಹುಡ್ಕಕ್ ಹೋಗಿಲ್ಲ. ಇನ್ನು ಅವ್ರು ಹುಡ್ಕಕ್ ಹೋಗೋಣ ಬನ್ನಿ ಅಂತ ಕರೆದ್ರೆ ನಮಗೆ ಇದೇ ಇಲ್ಲ, ನೀವು ಹೇಳ್ದಂಗೆ ನಮಗೆ ಆಡಕ್ಕೇನಲ್ಲ. ಮೊನ್ನೆ ಹೇಳಿದಿರ್ತಾರೆ ನೀವು ಹೋಗೋಣ ಅಂತ, ಬಂದಿದ್ರಾ? ನೀವು ಕರ್ದಂಗೆ ಬರಕ್ಕೆ ನಾವೇನು, ನೀವು ಸಾಕಿದವ್ರು ಅಂತ ಏನ್ ಮಾಡಿದ್ರ? ನೀವ್ ಹೇಳ್ದಂಗೆ ಕುಡಿಯಕ್ಕೆ ನಾವ್ ಹಂಗೆ ಅಲ್ಲ, ನೀವ್ ಹೇಳ್ದೆ ಡೇಟ್ಗೆ ಒಂದು ಇದು ನೋಡಿದೀನಿ ಏನು ಸರಿ, ಒಂದು ರೆಸ್ಪೆಕ್ಟ್ ಕೊಡೋದು ನನಗೂ ಗೊತ್ತು. ನೀವು ಕರ್ದಿದ್ದೀರಾ ನಿಜವಾಗ್ಲೂ ನಾ ಬರ್ತೀನಿ ತಂದೆ, ಬುಧವಾರ ಹೋಗಿಲ್ಲ. ಇನ್ನು ಬಾಕಿ ಇರೋ ದಿವಸ ಬನ್ನಿ ಬನ್ನಿ ಅಂದ್ರೆ ನಾ ಬರಕ್ಕಾಗಲ್ಲ, ನಮಗೂ ಬೇರೆ ಬೇಕಾದಷ್ಟು ಕೆಲಸ ಇದೆ, ಅದು ಗೊತ್ತು ನನಗೆ. ಬಂದಿಲ್ಲ ಮೊನ್ನೆ ಮೀಟಿಂಗ್ ಬರ್ಬೇಕು ಮೇಡಮ್, ನಮಗೆ ಮೀಟಿಂಗ್ ಬರ್ಬೇಕು ಸೈನ್ ಹಾಕಕ್ಕೆ, ಬಂದಿಲ್ಲ. ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತಂತೆ. ಯಾಕೆಂದ್ರೆ ನಾನು ಹೇಳಿದ್ದೀನಲ್ಲ, ನನ್ ಮನೆ ಮುಂದ್ಗಡೆ ನಿಂತಿದ್ದಕ್ಕೆ ನೀವು ಕೇಸ್ ಕೊಡ್ತೀನಿ ಅಂತ ಹೇಳ್ದೀನಲ್ಲ, ಅದಕ್ಕೆ ಇವಳಿಗೆ ಅಹಂಕಾರ ಬಂದು ನನ್ ಮೇಲೆ ರೇಗಾಡಿದಾಳಂತೆ. ನನಗೆ ಅದು ಗೊತ್ತಿಲ್ಲ. ನಾನು ಫೋನ್ ಮಾಡ್ದೆ, ಆಗ ಹೇಳ್ತಾನೆ ನನಗೆ ಬರಕ್ ಆಗಲ್ಲ ಅಂತ ಹೇಳ್ಕೊಂಡು ಹೇಳಿದ್ದು. ಸರಿ ಬರೋದಾದ್ರೂ ನನಗೇನಿಲ್ಲ, ನಾವು ಸಂಘ ನಡೆಸ್ಬೇಕು ಅಂತ ಏನು ಇಲ್ಲ ಇಲ್ಲಿ, ಬೇಕಾದ್ರೆ ಮಾಡಿ, ಬೇಕಾದ್ರೆ ಬಿಡಿ, ನಮ್ಗೇನು
ಅಷ್ಟೇ ಅಷ್ಟಮ್ಮ.
ಬೇಕಾದ್ರೆ ಮಾಡಿ, ಇಲ್ಲ ಅಂದ್ರೆ ಬಿಡಿ, ನನಗೇನಿಲ್ಲ.
ಅದೇ ನೀವು ಅವ್ರದ್ಗೇನೇನು ನನಗೇನ್ ಗೊತ್ತಿಲ್ಲ ಅಂತ ಇವ್ರದ್ಗೇನ ನಾನೆಲ್ಲ. ಆದ್ರೆ ಒಂದು ನ್ಯೂಸ್ ನಾನು ಹೊರಗಡೆ ಬಿಟ್ಟಿಲ್ಲ, ಯಾಕೆಂದ್ರೆ ನೀವು ನಿಮ್ಮ ಜೊತೆ ನಾನು ಕಾಂಟ್ರಾಕ್ಟ್ ಇದ್ದೀನಿ ಅಂತ ನಾ ಯಾರ ಜೊತೆನೂ ಹೇಳಿಲ್ಲ, ಆಯ್ತಾ? ಯಾಕೆ ಇದು ಸೀಕ್ರೆಟ್ ಆಗಿ ಮಾಡಿದ ಮೇಲೆ ನಾನು ನಿಮಗೆ ಹೇಳ್ದ ಮೇಲೆ ನಿಮ್ಗೊಂದು ಪ್ರೂಫ್ ಬೇಕಲ್ಲ. ಸುಮ್ನೆ ನಾನು ನಿಮ್ ಫೋನ್ ಮಾಡಿ ನಿಮ್ಮನ್ನ ಕರೆಸೋದೇನು, ನಾ ಪ್ರೂಫ್ ಸಿಕ್ಕಿದ ಮೇಲೆ ನಿಮಗೆ ಕಳಿಸ್ತೀನಿ. ಆಗ ನೀವು ನಿಮ್ಮ ಕೈಯಲ್ಲಿ ಏನಾಯ್ತದೆ ಅದು ಮಾಡಿ, ನಾವು ನಿಲ್ತೀವಿ. ಯಾರು ನಿಲ್ಲೋದಾದ್ರೆ ಹೋಗ್ಲಿ. ನಾನ್ ಹೇಳ್ದೆ ಸಂಘ ಗ್ಯಾರಂಟಿ ಮನ್ನಾ ಮಾಡ್ಬೋದು, ಈಗಲೇ ಮಾಡ್ಬೋದು. ನಾ ಕಟ್ಟಕ್ಕಿಲ್ಲ ಅಂದ್ರೆ ಅವ್ರು ಕೇಸ್ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅಂತ ನಂಗೆ ಗೊತ್ತು.
ಇಲ್ಲಮ್ಮ, ಮಾಡಕ್ ಬರಲ್ಲಮ್ಮ, ಅಲ್ಲೇ ನಾವು ತಪ್ಪು ತಿಳ್ಕೊಂಡ್ ಮಾಡಕ್ ಬರಲ್ಲಮ್ಮ.
ಈಗ ನಾನು ಅದನ್ನೇ ತಿಳ್ಕೊಂಡ್
ಜಾನಕಿ ಮೇಡಮ್ ಇನ್ನೊಂದ್ ಹೇಳ, ಈಗ ನೀವು ಇವಾಗ ನಿಮ್ಮ ಹತ್ರ ನಾನು ಸಾಲ ಮಾಡಿನಂತ, ನೀವ್ ಎಲ್ಲಿಂದ ದುಡ್ಡು ಕೊಟ್ರೆ ಅಂದ್ರೆ ನಿಮ್ಮ ಹತ್ರ ಪ್ರೂಫ್ ಇರುತ್ತೆ. ಅಂದ್ರೆ ನೀವು ದುಡ್ಡು ಕೊಟ್ಟಿರೋದು, ಇಲ್ಲಾಂದ್ರೆ ನಿಮ್ದು ಹೊಲ ಮಾರಿರೋದು, ಮನೆ ಮಾರಿರೋದು, ಯಾವ್ದೋ ಒಂದು ದುಡ್ಡು ನಿಮ್ಮ ಹತ್ರ ಪ್ರೂಫ್ ಇರುತ್ತೆ. ಕೊಟ್ಟಿರ್ತಕ್ಕಂಥದಕ್ಕೆ ಅಲ್ಲಿ ಕರೆಕ್ಟ್ ಇರುತ್ತೆ ಲೆಕ್ಕಾಚಾರ. ಇವ್ರು ಕೊಟ್ಟಿರ್ತಕ್ಕಂಥ ಬ್ಯಾಂಕ್ ಅಂತ ಹೇಳ್ತಲ್ಲ, ಬ್ಯಾಂಕ್ ಏನೇ ಕೊಟ್ಟಿಲ್ಲಲ್ಲ ಸಾಲ.
ಅಮ್ಮ, ಇನ್ನು ಇವ್ರು ಹೇಳ್ತಾರೆ IDB bank ಇಂದ ಕೊಟ್ಟಿದ್ದು, IDB bank ಇಂದ ಕೊಟ್ಟಿದ್ದು ಅಂತ ಹೇಳ್ತಾರ ಸರ್.
ಮತ್ತೆ IDB bank ಇಲ್ಲ, ಅದ್ರಲ್ಲಿ ನಮ್ಮ ಹೆಸರು ಇರ್ಬೇಕಲ್ಲಪ್ಪ, ನಮ್ಮ ಸಂಘದ ಹೆಸರು, ನಮ್ಮ ಸದಸ್ಯರ ಹೆಸರು, ಅಟ್ಲೀಸ್ಟ್ ಒಂದು ಇಬ್ಬರ ಹೆಸರಾದ್ರು, ಅದೇ ಅಧ್ಯಕ್ಷ ಅಂತ ನಾವು ಮಾಡ್ತಾರ, ಪ್ರಬಂಧಕ ಕೋಶಾಧಿಕಾರಿ ಅಂತ ಮಾಡ್ತಾರಲ್ಲಮ್ಮ, ಅವ್ರ ಹೆಸರನ್ನ ಇರ್ಬೇಕಲ್ಲ. ಅವ್ರ ಹೆಸರು ಇರ್ತಕ್ಕಂಥ ಸ್ಟೇಟ್ಮೆಂಟ್ ಕೊಡಿ, ಆ ಸ್ಟೇಟ್ಮೆಂಟ್ ಕೊಟ್ರೆ ನಾವೇ ಕಟ್ತೀವಿ ಅಂತ ಹೇಳಿ. ಅದ್ಯಾವ್ದು ಇಲ್ಲಮ್ಮ, ಆಲ್ರೆಡಿ ಮನ್ನಾ ಆಗಿದೆ, ಮತ್ತೆ ನೀವು ಕಟ್ತೀವಿ ಅಂತಂದ್ರೆ ನಾನೇನ್ ಮಾಡಕ್ಕಾಗಲ್ಲ.
ಇಲ್ಲ ಸರ್, ಯಾಕೆ ಗೊತ್ತಾ, ನಾನು ಈಗ ಇವರೆಲ್ಲ ಕಟ್ತಾ ಇದ್ದಾರೆ, ಈಗ ನಾನು ಒಬ್ಳೇ ಗಲಾಟೆಗೆ ಇಳಿದ್ರೆ ಅವ್ರದ್ದೆಲ್ಲ ಅವರೆಲ್ಲ ನನ್ ಮೇಲೆ ತಿರುಗಿ ಬೀಳ್ತಾರೆ.
ಅಮ್ಮ, ಅವರಲ್ಲಿ ಇದ್ದಾಗ ಫೋನ್ ಮಾಡಮ್ಮ, ನಾನು ಅವ್ರಿಗೆಲ್ಲ ಹೇಳ್ತೀನಿ ಬೇಕಾದ್ರೆ. ಎಲ್ಲ ಆಲ್ರೆಡಿ ಸಾಲ ಮನ್ನಾ ಆಗಿದೆ, ಮನ್ನಾ ಆಗಿರೋದು ಮತ್ತೆ ಯಾಕ ಇದೇ ಮಾಡ್ತೀರಮ್ಮ ನೀವು?
ಸರಿ ಸರ್, ಸರಿ ಸರಿ. ಇನ್ನು ಈಗ ನಾನು ಹೇಳ್ತೀನಿ, ನಾನು ಯಾವಾಗ ಮೀಟಿಂಗ್ ಅವರು ಮೇಡಮ್ ಬರೋ ಮೊದ್ಲೇ ಒಂದು ಮೀಟಿಂಗ್ ಮಾಡ್ತೀವಿ ನಾವು.
ಅಲ್ಲಮ್ಮ, ಎಲ್ಲ ವಿಡಿಯೋ ಅಲ್ಲಮ್ಮ, ವಿಡಿಯೋ ಮಾಡ್ಕೊಂಡಿರ ಅವ್ರು ಬಂದಾಗ?
ಇಲ್ಲ ಇಲ್ಲ, ಸಿಕ್ಕಿಲ್ಲ ಅವರು, ಕೈಗೆ ಸಿಕ್ಕಿಲ್ಲ ಅವರು.
ಸರಿ, ಬಂದಾಗ ಬೇಕಾದ್ರೆ ಫೋನ್ ಮಾಡಮ್ಮ, ಒಂದು ವಿಡಿಯೋ ಮಾಡ್ಕೊಳ್ಳಿ. ಅವ್ರು ಬಂದಾಗ ನಿಮ್ ಗ್ರೂಪ್ ಎಲ್ಲ ಸೇರಿಬಿಟ್ಟು ಒಂದು ಮೀಟಿಂಗ್ ಮಾಡ್ರಮ್ಮ.
ಆಯ್ತು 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 ಸರ್.
ಮಾಡಿ ನನಗೆ ಫೋನ್ ಮಾಡ್ರ, ನಾನು ಮಾತಾಡ್ತೀನಿ ಅವ್ರಿಗೆಲ್ಲ ಹೇಳ್ತೀನಿ.
ಯಾಕೆಂದ್ರೆ ಇದು ನಿಜವಾಗ್ಲಾ ಸುಳ್ಳು ಹೇಳೋದ, ಈ ಸುಳ್ಳು ಕಥೆಯ?
ಇಲ್ಲಮ್ಮ, ನಿಮ್ ರೆಕಾರ್ಡ್ಸ್ ಎಲ್ಲ ಅಮ್ಮ, ನಿಮ್ ರೆಕಾರ್ಡ್ಸ್ ಎಲ್ಲ ನಿಮ್ಗೆ ವಾಟ್ಸ್ಆಪ್ ಹಾಕ್ತೀವಮ್ಮ. ನಿಮ್ಗೆ ಅಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದೀರಿ ಇಲ್ಲಮ್ಮ ನೀವು, ನಾವೆಲ್ಲ ಮಾತಾಡಿದೆಲ್ಲ ಹಾಕ್ತೀವಿ.
ಅದೆಲ್ಲ ಫೇಕ್ ಅಂತ ಹೇಳೋದು, ಅದೆಲ್ಲ ಫೇಕ್, ಅದನ್ನೆಲ್ಲ ನಿಜ.
ಸರಿ, ಅಲ್ಲಮ್ಮ, ಸರಿ, ಅವ್ರು ನಾವ್ ಹಾಕ್ತಿರೋದು ಎಲ್ಲ ಫೇಕ್ ಆದ್ರೆ ನಮ್ಮನ್ನ ಅರೆಸ್ಟ್ ಮಾಡ್ಬೇಕಾಯ್ತಲ್ಲಮ್ಮ. ನಾವೀಗೆಲ್ಲ ನಿನಗೆ ಹೇಳ್ತಾ ಇದ್ದೀನಿ, ನೀನ್ ಕಟ್ ಮಾಡಕ ಅಂತ ನಾನು ನಿನ್ಗೆ ಹೇಳ್ತಾ ಇದ್ದೀನಿ. ಇದನ್ನ ಸಮೇತ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ನಾನು. ಅದನ್ನೇ ಬೇಕಾದ್ರೆ ಅವ್ರಿಗೆ ಕಳಿಸಿ, ನನ್ನ ಮೇಲೆ ಕೇಸ್ ಹಾಕ್ಬೋದಲ್ಲ. ನನ್ನ ಹೆಸರು ಮಲ್ಲಿಕಾರ್ಜುನ.
ಹೌದು.
ನನ್ನ ಮೇಲೆ ಕೇಸ್ ಹಾಕ್ಬೋದಲ್ಲ. ನನ್ನ ನ್ಯೂಸ್ ಚಾನಲ್ ಜ್ವಾಲಾಮುಖಿ ನ್ಯೂಸ್ ಚಾನಲ್ ಅಂತ ನನ್ನ ಮೇಲೆ ಕೇಸ್ ಹಾಕ್ಲ, ನನ್ನ ಮೇಲೆ ಕೇಸ್ ಹಾಕ್ಲಮ್ಮ. ಇವರೇ ಹೇಳ್ಕೊಡ್ತಿರೋದಂತ ನನ್ನ ಮೇಲೆ ಕೇಸ್ ಹಾಕ್ಲಿ ನೋಡೋಣ ಮತ್ತೆ.
ನೋಡೋಣ.
ನನ್ನ ಮೇಲೆ ಹೇಳ್ರಿ ಮೇಡಮ್, ನೀವು ಇಂಥವ್ರು ಹೇಳಿದ್ರೆ ನಾನು ಕಟ್ಬೇಡ ಅಂತ ಹೇಳಿ ನಾನು ಕಟ್ಟಲ್ಲ ಅಂತ ಹೇಳ್ರಿ.
ಆಯ್ತು.
ಯಾಕೆ ಕಟ್ಬೇಡ ಅಂತ ಕೇಳಿದ್ರೆ ನಾನು ಹೇಳ್ತೀನಿ ಅವ್ರಿಗೆ, ಇಂಥ ದಾಖಲಾತಿ ಕೊಡಿ ಸ್ವಾಮಿ, ಅವ್ರು ಕಟ್ಟೋದೇ ಬೇಕಾಗಿಲ್ಲ, ನಾನು ಕಟ್ತೀನಿ ಅಂತ ಹೇಳ್ತೀನಿ ಅವ್ರಿಗೆ.
ಅಷ್ಟೇ.
ಯಾರು ಕಟ್ಟಕ್ ಹೋಗ್ಬೇಡಿ ಅಮ್ಮ, ದಯವಿಟ್ಟು ಕಟ್ಟಕ್ ಹೋಗ್ಬೇಡಿ. ಇದೆಲ್ಲ ಕಟ್ಟಿದ್ರೆ ಸುಮ್ಮನೆ ವೇಸ್ಟ್ ದುಡ್ಡು ಇವು.
ನಮ್ಮ ಇಲ್ಲಿ ಜನಗಳೆಲ್ಲ ಅದಕ್ಕೆ ಈ ಅವ್ರು ಕೊಟ್ಟಿದ್ದಲ್ವಾ, ನಮಗೆ ಯಾರು ಕೊಡ್ತಿದ್ರು ಇಷ್ಟು ಜನ. ಈಗ ಮೊನ್ನೆ ಬಂದು ನಾನು ಜಗಳ ಮಾಡಿದ ಮೇಲೆ ಹೇಳಿದ್ದು, ಅವ್ರು ನಿಜವಾಗ್ಲೂ ಕೊಡಕ್ಕಿಲ್ಲ ಅಂತ ನನ್ಗೆ ಗ್ಯಾರಂಟಿ ಉಂಟು. ಅಮ್ಮ ನಿಮಗೆ ಯಾವ ತೊಂದ್ರೆ ಇಲ್ಲ, ನಿಮ್ಮ ಸಂಘದಲ್ಲಿ ಯಾವ ತೊಂದ್ರೆ ಇಲ್ಲ, ಜಾನಕಿ ಅವ್ರಿಗೆ ಗ್ಯಾರಂಟಿ ದುಡ್ಡು ಸಿಗ್ತದೆ. ಯಾಕೆ ಸುಮ್ನೆ ನನಗೆ ಚುಚ್ಚೋದು, ನಾನು ಇಷ್ಟು ಜಗಳ ಮಾಡಿದ ಮೇಲೂ ಅವನು ಹೇಳೋದು ಜಾನಕಿ ಅವ್ರಿಗೆ ಪಕ್ಕ ಕೊಡ್ಬೋದು ಅಂತ. ನನ್ ಗೊತ್ತು ಸರ್ ಅಂತ ಹೇಳ್ದೆ, ನನ್ ಗೊತ್ತು ನೀವು ಕೊಡೋದು ಬಿಡೋದು ನನ್ ಗೊತ್ತು ಅಂತ ಹೇಳ್ದೆ. ಹಾಗೆ. ಸರ್, ನೋಡೋಣ, ಏನಾದ್ರು ತೊಂದ್ರೆ ಬಂದ್ರೆ ನಾ ಫೋನ್ ಮಾಡ್ತೀನಿ ಸರ್.
ಸರಿ, ನಮ್ಮ ಇದನ್ನ ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ ಅಮ್ಮ, ನಾಲ್ಕು ಜನ ತಿಳ್ಕೊಂಡು ನಿನಗೆ ಹಾಕ್ತೀನಿ, ನಂಗೆ ಡೈರೆಕ್ಟ್ ಅವ್ರ ಗ್ರೂಪ್ಗೆಲ್ಲ ಹಾಕ್ಬಿಡಮ್ಮ.
ಆಯ್ತು ಆಯ್ತು ಆಯ್ತು,
ಸರಿ ನಮ್ಮ, ಸರಿ ಸರಿ, thank you.